ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕೃಷಿ ಜಮೀನಿಗೆ ಆಧಾರ್ ಜೋಡಣೆ ಮಾಡುವ ಪ್ರಯತ್ನದಿಂದ ಸರ್ಕಾರಕ್ಕೆ ಹೊಸ ಸಂಗತಿಗಳು ಗಮನಕ್ಕೆ ಬರುತ್ತಿವೆ. ರಾಜ್ಯದಲ್ಲಿ 50 ಲಕ್ಷದಷ್ಟು ಆಸ್ತಿಯ RTC ಮೃತ ಮಾಲೀಕರ ಹೆಸರಲ್ಲೇ ಮುಂದುವರೆದಿವೆ ಎಂಬ ಅಂಶ ಪ್ರಮುಖ ಸಂಗತಿಯಾದರೆ, ಕೃಷಿ ಭೂಮಿ ದೊಡ್ಡ ಮಟ್ಟದಲ್ಲಿ ಕೃಷಿಯೇತರ ಉದ್ದೇಶಕ್ಕೆ ಬಳಕೆಯಾಗುತ್ತಿದೆ ಎಂಬುದು ಮತ್ತೊಂದು ಪ್ರಮುಖ ಸಂಗತಿ. ಕೃಷಿ ಭೂಮಿಗೆ ಆಧಾರ್ ಜೋಡಿಸಬೇಕೆಂಬುದು ಕೇಂದ್ರ ಸರ್ಕಾರದ ನಿರ್ದೇಶನ. ಕೃಷಿ ಕ್ಷೇತ್ರದ ಮಾಹಿತಿ ಡಿಜಿಟಲೀಕರಣಗೊಳಿಸುವುದು ಹಾಗೂ ರೈತರಿಗೆ ಸರ್ಕಾರಿ ಸೇವೆಯನ್ನು ಸುಗಮವಾಗಿ ಸಿಗುವಂತೆ ಮಾಡುವುದು ಇದರ ಮುಖ್ಯ ಉದ್ದೇಶ. ಆಧಾರ್ ಜೋಡಣೆಯಿಂದ ರೈತರ ಗುರುತಿನ ಸಂಖ್ಯೆ ರಚಿಸುವುದು ಒಳಗೊಂಡಿದೆ. ಕೃಷಿ ಭೂಮಿ ಅಕ್ರಮ ಮಾರಾಟ ಹಾಗೂ ಸರ್ಕಾರದ ಯೋಜನೆ ದುರ್ಬಳಕೆ ತಡೆಯುವುದು ಇತರ ಮುಖ್ಯ ಉದ್ದೇಶ. ಕರ್ನಾಟಕದಲ್ಲೂ ಕಳೆದ ಒಂದು ವರ್ಷದಲ್ಲಿ ಕಂದಾಯ ಇಲಾಖೆ ಆಧಾರ್ ಸೀಡಿಂಗ್ ಮಾಡಿಸಲು ಆದ್ಯತೆಯನ್ನು ನೀಡಿದೆ. 2025 ಏಪ್ರಿಲ್ವರೆಗಿನ ಮಾಹಿತಿಯ ಪ್ರಕಾರ 4,20,01,943 ಹಿಡುವಳಿಯನ್ನು ಆಧಾರ್ ಲಿಂಕ್ ಮಾಡುವ ಮೂಲಕ ಗುರಿ ಹೊಂದಿದೆ. ಈ ಪೈಕಿ ಭೂ ಮಾಲೀಕರು 2,25,40,759 ಹಿಡುವಳಿಯನ್ನು ಆಧಾರ್ ಸೀಡಿಂಗ್ ಮಾಡಿದ್ದಾರೆ. 10,64,406 ಭೂ ಹಿಡುವಳಿ ಮಾಲೀಕರು RTCಗೆ ಆಧಾರ್ ಜೋಡಿಸಿದ್ದರೂ ತಮ್ಮ ಫೋಟೋ ಅಪ್ಡೇಟ್ ಮಾಡಿಲ್ಲ. ಈ ಅಂಕಿ ಸಂಖ್ಯೆಯಲ್ಲಿ ವಿಶೇಷ ಅಂಶವೊಂದಿದೆ. ಕೃಷಿ ಭೂಮಿಯನ್ನು ಕೃಷಿಯೇತರಕ್ಕೆ ಬಳಕೆ ಮಾಡುವುದಾದರೆ ಭೂ ಪರಿವರ್ತನೆ ಪ್ರಮಾಣಪತ್ರ ಪಡೆಯಬೇಕು. ಇದೀಗ ಸರ್ಕಾರಕ್ಕೆ ಲಭ್ಯವಾದ ಮಾಹಿತಿಯ ಪ್ರಕಾರ 74,46,026 ಕೃಷಿ ಭೂಮಿಯು ಕೃಷಿಯೇತರಕ್ಕೆ ಬಳಕೆಯಾಗುತ್ತಿದೆ. ಇಷ್ಟೊಂದು ಸಂಖ್ಯೆಯಲ್ಲಿ ಪ್ರಮಾಣ ಪತ್ರವನ್ನೇ ಸರ್ಕಾರ ನೀಡಿಲ್ಲ. ನಗರೀಕರಣ ಹೆಚ್ಚಾದಂತೆ ಬೆಂಗಳೂರು ಸೇರಿ ಮಹಾನಗರ ಪಾಲಿಕೆ, ಇತರ 10 ಪಾಲಿಕೆ, ನಗರಸಭೆ, ಪುರಸಭೆ ವ್ಯಾಪ್ತಿಯಲ್ಲಿ ಕೃಷಿ ಭೂಮಿ ಅನ್ಯ ಉದ್ದೇಶಕ್ಕೆ ಯಾವ ಪ್ರಮಾಣದಲ್ಲಿ ಬಳಕೆಯಾಗ್ತಿದೆ ಎಂಬುದಕ್ಕೆ ಅಂದಾಜು ಸಿಕ್ಕಂತಾಗಿದೆ. ಮುಖ್ಯವಾಗಿ ಬಡಾವಣೆಗಳ ನಿರ್ಮಾಣ, ಕೈಗಾರಿಕೆ, ವಾಣಿಜ್ಯ ಕಟ್ಟಡಗಳು ಕೃಷಿ ಭೂಮಿಯಲ್ಲಿ ತಲೆ ಎತ್ತಿವೆ. ಕೃಷಿ ಭೂಮಿಯಲ್ಲಿ ಕೃಷಿ ಬಿಟ್ಟು ಬೇರೆಲ್ಲ ಚಟುವಟಿಕೆ ನಡೆಯುತ್ತದೆ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೂ ನಷ್ಟ. ಅಂದಾಜು 4ರಿಂದ 5 ಲಕ್ಷ ಭೂ ಪರಿವರ್ತನೆ ಪ್ರಮಾಣಪತ್ರ ವಿತರಣೆಯಾಗಿರುವ ಸಾಧ್ಯತೆ ಇದೆ ಎಂದು ಅಧಿಕಾರಿಗಳು ಮಾಹಿತಿ ಹಂಚಿಕೊಂಡಿದ್ದಾರೆ. ಈ ಬೆಳವಣಿಗೆ ಕಾಲಾನುಕ್ರಮದಲ್ಲಿ ಆದ ಬದಲಾವಣೆ. ಈ ಹಿಂದೆ ಹೆಚ್ಚಿನ ಗಮನ ನೀಡದೆ ಈಗ ಸಮಸ್ಯೆ ಬೃಹದಾಕಾರವಾಗಿ ಕಾಣಿಸುತ್ತಿದೆ ಎಂಬ ವಾದ ಅಧಿಕಾರಿಗಳ ವಲಯದಲ್ಲಿದೆ. ಕೃಷಿ ಭೂಮಿಯನ್ನ ನಿರ್ದಿಷ್ಟ ಉದ್ದೇಶಕ್ಕೆ ಭೂ ಪರಿವರ್ತನೆ ಮಾಡದೆ ಬಡಾವಣೆ ನಿರ್ಮಿಸಿರುವ ಬಹುತೇಕ ಪ್ರಕರಣಗಳಲ್ಲಿ ಸಾರ್ವಜನಿಕ ಉದ್ದೇಶಕ್ಕೆ ಜಾಗ ಕಾಯ್ದಿರಿಸಿಲ್ಲ. ರಸ್ತೆಗಳ ಅಗಲ ಕೂಡ ಕಡಿಮೆ ಇರುತ್ತದೆ. ಇದು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಸವಾಲು. ಇದೀಗ ಅನಧಿಕೃತ ನಿವೇಶನ ಹಾಗೂ ಅಂತಹ ನಿವೇಶನಗಳಲ್ಲಿ ಕಟ್ಟಿದ ಮನೆಗಳಿಗೆ ಬಿ ಖಾತೆ ನೀಡುವ ಮೂಲಕ ತೆರಿಗೆ ವ್ಯಾಪ್ತಿಗೆ ತರುವ ಪ್ರಯತ್ನವೂ ನಡೆಯುತ್ತಿದೆ.
ಹಿಂದೆ ಪೋಡಿ ಮುಕ್ತ ಗ್ರಾಮಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಚಾಲನೆ ನೀಡಿತ್ತು. ಆದರೆ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 7-8 ಸಾವಿರ ಮಾತ್ರ ಪೋಡಿಯಾಗಿದ್ದು ಯೋಜನೆಯನ್ನ ನಿಲ್ಲಿಸಿದ್ದರು. ಇದೀಗ ನಮ್ಮ ಸರ್ಕಾರ ಕಳೆದ ವರ್ಷ ಮತ್ತೆ ಪೋಡಿ ಮುಕ್ತ ಗ್ರಾಮಕ್ಕೆ ಚಾಲನೆ ನೀಡಿದ್ದು 1.06 ಲಕ್ಷ ಪೋಡಿ ಮಾಡಲಾಗಿದೆ. ಈ ವರ್ಷ 2 ಲಕ್ಷಕ್ಕೂ ಅಧಿಕ ಗುರಿ ಇಟ್ಟುಕೊಂಡಿದ್ದು ಜನರ ಮನೆ ಬಾಗಿಲಿಗೆ ಹೋಗಿ ಪೋಡಿ ಮಾಡಿಕೊಡಲಾಗುವುದು. ಮನೆ ಬಳಿಯೇ ಪೌತಿ ಖಾತೆ. ಕೃಷಿ ಜಮೀನುಗಳು ಕಾಲಕಾಲಕ್ಕೆ ಪೌತಿ ಖಾತೆಯಾಗದೆ 52,40,072 ಪಹಣಿಗಳು ಮೃತರ ಹೆಸರಲ್ಲೇ ಉಳಿದಿದ್ದು, ಊರುಗಳಲ್ಲಿ ಡಂಗೂರ ಸಾರಿ ವಾರಸುದಾರರಿಗೆ ಖಾತೆ ಮಾಡಿಕೊಡಲು ಕಂದಾಯ ಇಲಾಖೆ ಅಭಿಯಾನ ಹಮ್ಮಿಕೊಂಡಿದೆ. ಮೇ ಕೊನೆಯಲ್ಲಿ ರಾಜ್ಯಾದ್ಯಂತ ಪೌತಿ ಖಾತೆ ಅಭಿಯಾನ ಆರಂಭಿಸಲು ನಿರ್ಧರಿಸಿರುವ ಇಲಾಖೆ ಸಾಫ್ಟ್ವೇರ್ ಅನ್ನು ಸಿದ್ಧಪಡಿಸಿದೆ. ಗದಗ ಜಿಲ್ಲೆಯ 4-5 ತಾಲೂಕುಗಳಲ್ಲಿ ಪ್ರಾಯೋಗಿಕವಾಗಿ ಶುರು ಮಾಡಿದ್ದು, ಸಾಫ್ಟ್ವೇರ್ನಲ್ಲಿನ ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿ ಲೋಪಗಳನ್ನು ಸರಿಪಡಿಸಿ ರಾಜ್ಯವ್ಯಾಪಿ ವಿಸ್ತರಿಸಲು ವೇದಿಕೆ ಸಜ್ಜು ಮಾಡುತ್ತಿದೆ. ನ್ಯಾಯಾಲಯದಲ್ಲಿ ಸಿವಿಲ್ ವ್ಯಾಜ್ಯ ಇದ್ರೆ, ವಾರಸುದಾರರಲ್ಲಿ ಒಮ್ಮತ ಇಲ್ಲದಿದ್ದರೆ ಪೌತಿ ಖಾತೆಗಳನ್ನು ಬಾಕಿ ಉಳಿಸಲಾಗುತ್ತದೆ. ಅದರಲ್ಲಿಯೂ ತಪ್ಪು ಮಾಹಿತಿ ಕೊಟ್ಟು ಖಾತೆಗೆ ಅರ್ಜಿ ಸಲ್ಲಿಸಿದರೆ 15 ದಿನಗಳ ಒಳಗಾಗಿ ವಾರಸುದಾರರು ತಡೆ ಹಿಡಿಯಲು ಅವಕಾಶವಿದೆ. ಸರ್ಕಾರ ಕೃಷಿ ಭೂಮಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡುತ್ತಿರುವ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.